ನಮಸ್ಕಾರ. ಇಂದಿನ ಒಂದು ವಿಶೇಷ ಒಂದು ಸಂಚಿಕೆಯಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೊದಲು ನಾವು ನಾವು ಹೇಳಿರುವಂತಹ ಈ ಡಿಸೆಂಬರ್ ಮಂತದ ಸ್ಪೆಷಲ್ ಆಗಿರುವಂಥ ಭವಿಷ್ಯವಾಣಿ ಬಗ್ಗೆ ಸ್ವಲ್ಪ ರಿಕ್ಯಾಪ್ ಮಾಡ್ತೀನಿ. ನಾವು ಈ ಡಿಸೆಂಬರ್ ಮಂತಲ್ಲಿ ರಾಜ ರಾಜಕೀಯದ ಬಗ್ಗೆ ಹೇಳಿದ್ವಿ. ನವೆಂಬರ್ ತಿಂಗಳಲ್ಲಿ ಚನ್ನಪಟ್ಟಣದ ಒಂದು ಹೇಳಿದ್ದೀವಿ. ಅಂದರೆ ಆ ತಿಂಗಳಲ್ಲಿ ವಿಶೇಷವಾಗಿದ್ದನ್ನು ನಾನು ಎತ್ಕೊಂಡು ಟಾಪಿಕನ್ನು ಎತ್ಕೊಂಡ್ಬಿಟ್ಟು ಸುಮಾರಿದೆ, ಆದರೆ ವಿಶೇಷವಾಗಿ ಟಾಪಿಕನ್ನು ಮಾತ್ರ ಎತ್ಕೊಂಡು ನಡೀತಾ ಇರುವಂಥ ಕ್ರಿಸ್ಪಿ ವಿಷಯಗಳನ್ನು ಜನರಿಗೆ ತರಲು ತರಲು ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನಾನು ಕುಮಾರ್ ಒಂದು ಚನ್ನಪಟ್ಟಣದ ಒಂದು ಭವಿಷ್ಯವಾಣಿ ನೋಡಿದಾಗ ಅದು ಡಿಟೇಲವಾಗಿ ನಾನು ಚನ್ನಪಟ್ಟಣ ಇಲೆಕ್ಷನ್ ರಿಸಲ್ಟ್ ಬರೆದಿದ್ದೆ. ಸೊ ಅದರ ತಕ್ಕ ರಿಸಲ್ಟ್ ಬಂತು. ಅದೇ ಪೇಜಲ್ಲಿ ಈ ಡಿಸೆಂಬರ್ ತಿಂಗಳದ ಪ್ರಿಡಿಕ್ಷನ್ ಕೂಡ ಬರೆದಿದ್ದೆ, ರಾಜ ರಾಜಕೀಯದಲ್ಲಿ ಆಗುವಂಥ ಬದಲಾವಣೆಗಳು ಅಂತ. ಅದರಲ್ಲಿ ಏನು ಬರೆದಿದ್ದೆ ಅಂತಂದರೆ, ಹೊಸ ಸಿ ಎಂ ಪ್ರಕಟ ಅಂತ ಬರೆದಿದ್ದೆ. ನಾವು ಭವಿಷ್ಯವಾಣಿಯನ್ನು ಅನೌನ್ಸ್ ಮಾಡಿದ ಒಂದು ವಾರ ಎರಡು ವಾರದ ಒಳಗಡೆನೆ, ಅಂದರೆ ಡಿಸೆಂಬರ್ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲಿ ಏನಾಯಿತು ಅಂತಂದರೆ, ನೀವು ನೋಡ್ಬೋದು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಈ ಒಂದು ಟಾಪಿಕ್ಗೆ ಅದದು ಹೊಸ ಸಿ ಎಂ ಪ್ರಕಟ, ಇವತ್ತು ನಾಳೆ ಅನೌನ್ಸ್ ಆಗುತ್ತೆ, ಇವತ್ತಾಗುತ್ತೆ ಅಂತ ಇದೇ ಒಂದು ಟಾಪಿಕ್ಕು ಒಂದು ಹರಿದಾಡ್ತಾ ಇತ್ತು. ಸೊ ಅಲ್ಲಿಗೆ ಏನಾಯಿತು, ನಾವು ಹೇಳಿರುವಂತಹ ಪ್ರಿಡಿಕ್ಷನ್ ಅಲ್ಲಿ ಇಂಪ್ಲಿಮೆಂಟ್ ಆಯಿತು. ನೀವು ಹಿಂದಿಂದ ನನ್ನ ಫಾಲೋಅಪ್ ಮಾಡ್ಕೊಂಡು ಬರ್ತಾ ಇದ್ದೀರಾ, ನೀವು ನೋಡ್ಬೋದು ನಾವು ಕೊಡೋ ಪ್ರಿಡಿಕ್ಷನ್ಸ್ ಎಲ್ಲ ಹೇಗಿರುತ್ತೆ ಅಂದರೆ, ಆ ತಿಂಗಳಲ್ಲಿ ಏಯ್ಟಿ ಪರ್ಸೆಂಟ್ ನಡೆಯುತ್ತೆ. ಆ ತಿಂಗಳು ನಡೆದಿಲ್ಲ ಅಂತಂದ್ರೂ ಆ ತಿಂಗಳಲ್ಲಿ ಇಂಪ್ಲಿಮೆಂಟ್ ಆಗಿತ್ತಂದ್ರೆ ಬರೆದಿರುವಂಥ ಎರಡು ತಿಂಗಳು ಮೂರು ತಿಂಗಳಲ್ಲಿ ಅದು ಎಕ್ಸಿಕ್ಯೂಟ್ ಆಗಿ ರಿಸಲ್ಟ್ ಬಂದೇ ಬರುತ್ತೆ. ಸೊ ಇದು ನಾವು ಮಾಡುವಂಥ ಪ್ರಿಡಿಕ್ಷನ್ನ ಒಂದು neck to neck, face to face ಆಗಿರುವಂಥದ್ದು. ಇದನ್ನು ಎಲ್ಲ ಭಕ್ತಾದಿಗಳು, ಎಲ್ಲ ಜನರು ಸಾರ್ವತ್ರಿಕವಾಗಿ ಕೇಳಿದ್ದಾರೆ, ಸಾರ್ವತ್ರಿಕವಾಗಿ ನನ್ನನ್ನು ಒಪ್ಕೊಂಡಿದ್ದಾರೆ. ಯಾಕೆಂದರೆ ಎಲ್ಲ ಪ್ರಿಡಿಕ್ಷನ್ ನಾವು ಹೇಳೋದು ನಿಮ್ಮ ಕಣ್ಣ ಮುಂದೆ ಇದೆ, ಅದನ್ನೇ ನಡೆದು ಹೋಗಿದೆ, ನಡೀತಾನೂ ಇದೆ. ಹೀಗಾಗಿ ಎಲ್ಲ ಇವಾಗ ಏನಿದೆ ಅಂದರೆ ವಿದ್ಯಾವಂತ ಜನರಿದ್ದಾರೆ, ಎಲ್ಲರೂ ನನ್ನನ್ನು ಸಾರ್ವತ್ರಿಕವಾಗಿ ಅಕ್ಸೆಪ್ಟ್ ಮಾಡಿಕೊಂಡು ನನ್ನ ನನ್ನನ್ನು ಫಾಲೋಅಪ್ ಮಾಡ್ತಾ ಇದ್ದಾರೆ. ಅದು ಯಾವ ಥರ ಅಂತಂದರೆ, ನನ್ನ ಅದನ್ನು ಅವು ಒಂದು ಯಾ ಅದೊಂದು ಪಾಸಿಟಿವ್ ಎಫೆಕ್ಟ್ ಯಾವ ಥರ ನನಗೆ ಇಂಪ್ಯಾಕ್ಟ್ ಆಗ್ತಾದೆ ಅಂದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಏಳು ಸಾವಿರ ಸಬ್ಸ್ಕ್ರೈಬರ್ ಇದ್ದು ಈಗ ಒಂದು ನಾಲ್ಕು ತಿಂಗಳು ಮೂರು ತಿಂಗಳು ಒಂದೂವರೆ ಮೂರು ತಿಂಗಳಲ್ಲಿ ಹೆಚ್ಚು ಕಡಿಮೆ ಮೂವತ್ತೈದು ಸಾವಿರವರೆಗೂ ಬರ್ತಾಯಿದೆ. ಅದರ ಅರ್ಥ ಏನಾಯಿತು, ಜನರು ನನ್ನ ಸಾರ್ವತ್ರಿಕವಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಮತ್ತು ಫಾಲೋಅಪ್ ಮಾಡ್ತಾಯಿದ್ದಾರೆ. ಯಾಕಂದರೆ ಸತ್ಯ ಇಲ್ಲಿರ್ತಾ ಫಾಲೋಅಪ್ ಮಾಡ್ತಾಯಿದ್ದಾರೆ. ಸ್ಟಾರ್ಟಿಂಗು ಯಾರೋ ಇವನು ಏನೋ ಇವನು ಅಂತ ಅನ್ನೋರು ಇವಾಗ ಗುರುಗಳೇ ಅಂತ ಸಂಬೋಧನೆ ಮಾಡಿ ಸಾರ್ವತ್ರಿಕವಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್ನಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಯಾವ ಮಾರ್ಗದಲ್ಲಿ ಹೋಗ್ತಾ ಇದ್ದೀವಿ. ಈಗ ವಿದ್ಯೆಯಲ್ಲಿ ನನಗಿಂತ ಬ ದೊಡ್ಡವರು ಇದ್ದಾರೆ, ಚಿಕ್ಕವರು ಇದ್ದಾರೆ. ಇಲ್ಲಿ ನಾವೇನು ಮಾಡಬೇಕು? ಜ್ಯೋತಿಷ್ಯ ಅನ್ನೋ ವಿದ್ಯೆಗೆ ಗೌರವಿಸಬೇಕು. ನಾವು ಒಂದೇ ತಾಯಿ, ಜ್ಯೋತಿಷಿಗಳೆಲ್ಲ ಹೇಗೆಂದರೆ ಒಂದೇ ತಾಯಿಯ ಮಕ್ಕಳು. ಇಲ್ಲಿ ನಾವೆಲ್ಲ ಒಗ್ಗಟ್ಟಿಂದ ಏನು ಮಾಡಬೇಕು ಅಂತಂದರೆ, ಯಾರು ನಾಸ್ತಿಕರು ನಮ್ಮ ಜ್ಯೋತಿಷ್ಯಕ್ಕೆ ಸವಾಲನ್ನು ಹಾಕ್ತಾ ಇದ್ದಾರೋ ಅವರಿಗೆ ನಾವು ತಕ್ಕಾದ ಪ್ರತ್ಯುತ್ತರನ ಕೊಡೋಕ್ಕೆ ನಾವು ನಿಸ್ಸೀಮರಾಗಿರಬೇಕು. ಒಂದು ಹೊತ್ತು ನಾನು ಕೊಡ್ತೀನ, ನಾನು ಯಶಸ್ವಿ ಆಗ್ತೀನಿ. ಮತ್ತೊತ್ತು ನೀವು ಕೊಡ್ತೀರಾ, ನೀವು ಯಶಸ್ವಿ ಆಗ್ತೀರಾ. ಎಂಡ್ ಆಫ್ the day ನಾವೆಲ್ಲ ಏನು ಪ್ರೂವ್ ಮಾಡ್ತಾ ಇದ್ದೀವಿ ಇಲ್ಲಿ ಅಂತಂದರೆ, ನಮ್ಮ ಸನಾತನ ವಿದ್ಯೆ ಸತ್ಯ ಅನ್ನುವಂಥ ಕಾನ್ಸೆಪ್ಟನ್ನು ನಾವು ಇಲ್ಲಿ ಪ್ರೂವ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ನಮ್ಮ ಉದ್ದೇಶ ಏನಾಗಿರಬೇಕು, ಇಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ತಿಳ್ಕೊಂಡು ಒಂದು ನೇರ ದೃಷ್ಟಿ ಇಟ್ಕೊಂಡು ಮಾಡ್ತಾ ಇರಬೇಕು. ಇದು ನನ್ನ ಎರಡನೇ ಕಾನ್ಸೆಪ್ಟ್. ಮೂರನೇದು ಬಂದ್ಬಿಟ್ಟು, ನನ್ನ ಆಶ್ರಮದಲ್ಲಿ ನನ್ನದೇ ವೈಯಕ್ತಿಕವಾದಂಥ ಮೂರು ಡಾಬರ್ಮೆನ್ ಇದೆ ಮತ್ತು ಸ್ಟ್ರೀಟ್ ಡಾಗ್ಸ್ ಎಲ್ಲ ಇನ್ನೂ ಇದೆ. ಆ ನಾಯಿಗಳು ನನ್ನ ತುಂಬ ಇಷ್ಟಪಡ್ತವೆ. ಯಾವಾಗ ನಾಯಿ ಅದು ಹುಚ್ಚಿಡಿದು ಬಿಡುತ್ತೋ ಆ ನಾಯಿಗೆ ಏನಾಗುತ್ತೆ, ನನ್ನವ್ರು ಯಾರು, ತನ್ನವ್ರು ಯಾರು, ನನ್ನ ಗೋತ್ರದ ಯಾರು, ನನ್ನ ಕುಲದವ್ರು ಯಾರು, ನನ್ನ ಕಸಬದವ್ರು ಯಾರು, ನನ್ನ ಜಾತಿಯವರು ಯಾರು, ನನ್ನ ಧರ್ಮದವ್ರು ಯಾರು, ಅದಕ್ಕೆ ಅರ್ಥ ಆಗಲ್ಲ. ಅದು ಸುಮ್ಮನೆ ಬೊಗಳ್ತಾನೇ ಇರುತ್ತೆ. ಅಂಥದೇ ಬೊಗಳೋ ಒಬ್ಬ ಮನುಷ್ಯನನ್ನು ಈ ಹುಚ್ಚುನಾಯಿಗೆ ಸೇರಿಸಿ ಹುಚ್ಚುನಾಯಿ ಕಂಪೇರ್ ಮಾಡಿ ನಾನು ಆ ವ್ಯಕ್ತಿಯನ್ನು ಹೇಳ್ತಾ ಇದ್ದೀನಿ. ಇಲ್ಲೋರು ವ್ಯಕ್ತಿ ಹೇಗಿದ್ದಾನಂತಂದರೆ, ಅವನ ಕೆಲಸ ಹೇಗೆ ಅಂತಂದರೆ, ಅವನೊಬ್ಬ ತನ್ನಷ್ಟಕ್ಕೆ ತಾನೇ ಸ್ವಯಂ ಘೋಷಿತವಾಗಿರುವಂತಹ ಜ್ಯೋತಿಷಿ, ಕಪಟ ಜ್ಯೋತಿಷಿ, ಒಂದು Fake ಅಸ್ಟ್ರಾಲಜರ್ ಅಂತ ಕೂಡ ಹೇಳ್ಬೋದು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವನ ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಎಲ್ಲ ನಾವು ಸ್ವಲ್ಪ ರಿಸರ್ಚ್ ಮಾಡಿದಾಗ ಎಲ್ಲ ಜನರು ಅವನಿಗೆ ಕೊಟ್ಟಿರೋದೇ ಕಾಮೆಂಟ್ಸು ನಾಲಾಯಕ ಅಂತಲೇ ಕೊಟ್ಟಿರೋದು, ಅವನಿಗೆ Fake ಅಂತಲೇ ಕೊಟ್ಟಿರೋದು, ಅವನು ಮೂಲೆ ಗುಂಪು ಮಾಡಿ ಕೂರಿಸಿರೋದು, ಎಲ್ಲ ಸ್ಯಾಟಲೈಟ್ ಚಾನಲ್ಸ್ ಅವರು ಅವನಿಗೆ ಬೈಕಾಟ್ ಮಾಡಿ ಒದ್ದು ಕೂಡಿಸಿರುವಂಥದ್ದು. ಸೊ ಅಂತಹ ಜ್ಯೋತಿಷಿ ಅವನು. ಅವನ ಚಾನಲಲ್ಲಿ ನೋಡಿದಾಗ ಏನಾಗುತ್ತೆ, ಅವನು ಕೇವಲ ಮತ್ತೊಬ್ಬರನ್ನ ಪಾಯಿಂಟ್ ಮಾಡೋದೇ ಅವನ ಕೆಲಸ. ಮತ್ತೊಬ್ಬರನ್ನ ನೀನು ಅದು ಹೇಳಿದೆ, ನೀನು ಅದನ್ನು ಮಾಡಿದ್ಯಾ, ನಾನು ಇದು ಮಾಡ್ತೀನಿ, ಚಾಲೆಂಜಿಂಗ್ ಮಾಡಿದೆ ಅಂತ ಕೆಲಸ ಒಂದು. ಅದರಲ್ಲಿ ಕೂಡ ಅವನು ಬಳಸುವಂಥ ಪದ ಹೇಗಿರುತ್ತೆ ಅಂದರೆ ತುಂಬ ಕೀಳ್ಮಟ್ಟದ, ಹೇಗೆ ಬೋಳು ತಲೆ ಅಂತೆ, ಹೀಗೆಲ್ಲ ಕೈ ಮಾಡ್ತಾನೆ, ಏನೋ ಒಂದು ಒಂದು ಸಹಿ ಒಂದು ಒಂದು ಸಭ್ಯತೆಗೆ ಇರುವಂತಹ ಒಂದು ವಾತಾವರಣ, ಒಂದು ಮಾತುಗಳನ್ನೇ ಆಡಲ್ಲ. ಇದರಿಂದ ಅಲ್ಲಿ ಏನಾಗುತ್ತೆ, ಆ ವ್ಯಕ್ತಿಯ ಒಂದು ಕ್ಷುದ್ರ ಮನಸ್ಸು, ಅವನ ಒಂದು ಸಂಸ್ಕಾರ, ನಡವಳಿಕೆ, ಅವನು ಬೆಳೆದು ಬಂದ ಒಂದು ವಾತಾವರಣ ಅವನ ಒಂದು ಸಂಸ್ಕಾರವನ್ನು ಜಗತ್ತಿಗೆ ಎತ್ತಿ ಇಲ್ಲಿ ತೋರಿಸುತ್ತೆ.
ಯಾಕೆಂದರೆ ನಿಪುಣವಾದಂತಹ ಒಂದು ಜ್ಞಾನವಂತ ಜ್ಯೋತಿಷಿ ಏನು ಮಾಡ್ತಾನೆ, ಯಾವತ್ತೂ ತನ್ನ ಕುಲದವರನ್ನು, ತನ್ನ ಕಸಬರನ್ನು ಮತ್ತೊಬ್ಬರಿಗೆ ಬಿಟ್ಕೊಟ್ಟು ಮತ್ತೊಬ್ಬರಲ್ಲಿ ಕಿತ್ತಾಡುವ ಹಾಗೆ ಮಾಡಲ್ಲ, ಮತ್ತೊಬ್ಬರಲ್ಲಿ ಪಾಯಿಂಟ್ ಮಾಡಲ್ಲ. ಯಾವಾಗ ಹುಚ್ಚು ಹಿಡಿತದೋ, ಹುಚ್ಚು ನಾಯಿ ಆಗಿರ್ತಾರೋ, ಇದು ಹುಚ್ಚು ನಾಯಿ ಥರ ಮಾಡುವಂಥದ್ದು. ಬೇಡದೇ ಉಪದ್ರವವನ್ನು ಮೈ ಮೇಲೆ ಹೇಳ್ಕೊಂಡು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಪ್ರೂವ್ ಮಾಡೋಕ್ಕಂತ ತನ್ನ ಚಾನಲಲ್ಲೇ ಹಾಕ್ಕೊಳ್ಳೋದು. ಸೊ ಇದೆಲ್ಲ ಹಾಕ್ಕೊಳ್ಳೋದು ಜನ ಒಪ್ತಾರ? ಒಪ್ಪಲ್ಲ. ಇದು ಇಲ್ಲೇನು ಮಾಡುತ್ತೆ, ಅವನ ಅಧಮ, ಅವನ ಒಂದು ಕೀಳ ಮಟ್ಟ ಮತ್ತಿಷ್ಟು ಅವನು ಪ್ರದರ್ಶನ ಮಾಡ್ಕೊಳ್ತಾನೆ ವಿನಃ ಜನ ಅವನನ್ನು ಎಸೆಪ್ಟ್ ಮಾಡ್ಕೊಳ್ಳಲ್ಲ. ಯಾಕೆ ಎಸೆಪ್ಟ್ ಮಾಡ್ಕೊಳ್ಳಲ್ಲ ಅಂದರೆ ಜನ ಎಲ್ಲ ಬುದ್ಧಿವಂತರು. ಹಿಂದೇನೋ ಆಟ ಆಡ್ದ, ಅಷ್ಟಮಂಗಳ ಪ್ರಶ್ನೆ, ತಂತ್ರಶಾಡ ಪ್ರಶ್ನೆ, ಏನೇನೋ ಆಕೃತಿ ಹಾಕ್ಕೊಂಡು, ಕೈಯಲ್ಲಿದೋ ಹಾಕ್ಕೊಂಡು, ಕಾವಿ ಹಾಕ್ಕೊಂಡು ಏನೇನೋ ನಾಟಕ ಮಾಡ ಆಡ್ದ. ಕೊನೆಯದಾಗಿ ಅವನು ಫೇಕು, ಒಬ್ಬ ಕಳ್ಳ ಜ್ಯೋತಿಷಿ, ಸ್ವಯಂ ಘೋಷಿತ ಜ್ಯೋತಿಷಿ, ಅವನಿಗೆ ಆ ಜ್ಯೋತಿಷ್ಯ ಗಾಳಿ ಗಂಧನೂ ಕೂಡ ಇಲ್ಲ ಅಂತ ಜನರವರಿಗೆ ತಿರಸ್ಕಾರ ಮಾಡಿ ಉಚ್ಚಾಟನೆ ಮಾಡಿದರು. ಸೊ ಇಂತಹ ಜ್ಯೋತಿಷಿಗಳ ಬಗ್ಗೆ ನಾವು ಸ್ವಲ್ಪ ಅಲರ್ಟ್ ಆಗಿರಬೇಕು. ಯಾಕೆಂದರೆ ಇವು ಹೆಂಗೆ ಅಂತಂದರೆ ಸ್ವಯಂ ಮಡಿಲಲ್ಲೇ ಇಟ್ಕೊಂಡಂಥ ಹಾವುಗಳು ಇವು. ಸೊ ಇವನ್ನೆಲ್ಲ ನಾವೇನು ಮಾಡ್ಬೇಕು, ಎಲ್ಲ ಜ್ಯೋತಿಷಿಗಳು ನಾವು ಒಂದು ಸ್ಥಿರವಾಗಿ ಮನಸ್ಸುಳ್ಳವರಾಗಿ ಇಂತಹ ವ್ಯಕ್ತಿಗಳನ್ನು ನಾವು ಹತ್ತಿರಕ್ಕೆ ಸೇರಿಸದೇ ಒಂದು ದೂರನೇ ಇಟ್ಟು ಇವರನ್ನು ಯಾವುದೇ ಒಂದು ಸಂಪರ್ಕವನ್ನು ಮಾಡ್ದೇ ಇಂಥ ವ್ಯಕ್ತಿಗಳಿಂದ ದೂರನೇ ಇಟ್ಟು ದೂರ ಇರೋದ್ರಿಂದನೇ ನಾವು ಒಂದು ಜ್ಯೋತಿಷ್ಯ ಫೀಲ್ಡಲ್ಲಿ ಏನೋ ಸಾಧನೆ ಮಾಡೋಕ್ಕೆ ಸಾಧ್ಯ, ಏನಾದರೂ ನಾವು ಹತ್ತು ಜನಕ್ಕೆ ಹೇಳೋಕ್ಕೂ ಸಾಧ್ಯ, ನಮ್ಮ ಸನಾತನ ವಿದ್ಯೆ ಸತ್ಯ ಅಂತ ತೋರಿಸ್ಕೊಳ್ಳೋಕ್ಕೂ ಸಾಧ್ಯ. ಯಾಕೆಂದರೆ ನಾನು ನನ್ನ ವೈಯಕ್ತಿಕವಾಗಿ ಹೇಳಬೇಕಂದ್ರೆ, ನಾನು ಮೂರು ಮಾಸ್ಟರ್ ಡಿಗ್ರಿ ಮಾಡಿ ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ವರ್ಕ್ ಮಾಡಿ ಹದಿನೈದು ವರ್ಷ ನಾನು ವಿದೇಶದಲ್ಲಿದ್ದು ದೇಶ ವಿದೇಶ ಸಂಚಾರ ಮಾಡಿ ಮಲ್ಟಿನ್ಯಾಷನಲ್ ಕೆಲಸ ಮಾಡಿದಂಥವನು. ಹದಿನಾಲ್ಕು ವರ್ಷ ನಾನು ಜ್ಯೋತಿಷ್ಶಾಸ್ತ್ರದ ಪ್ರಾಧ್ಯಾಪಕರಾಗಿ ಟೀಚ್ ಮಾಡಿದಂಥದ್ದು ನನ್ನ ಸಂಸ್ಥೆಯಲ್ಲಿನೇ. ನಾನು ಕೇವಲ ಗುರು ಅಂತಲ್ಲ, ಒಂದು ಸಂಸ್ಥೆಯ ಫೌಂಡರ್ ನಾನು. ನನ್ನ ಸಂಸ್ಥೆಯಲ್ಲಿ ನಾನು ಟೀಚ್ ಮಾಡಿದಂಥವನು, ಈಗಲೂ ಕೂಡ ಟೀಚ್ ಮಾಡ್ತಾಯಿದ್ದೀನಿ. ನಮ್ಮದೇ ಆದಂತಹ ಉತ್ತರ ಕರ್ನಾಟಕದಲ್ಲಿ ನಮ್ಮದೇ ಆದಂತಹ ಪಂಚಾಂಗ ಇದೆ. ಆ ಪಂಚಾಂಗದ ಕುಲಕ್ಕೆ ಸಂಬಂಧಪಟ್ಟಂಥವನು ನಾನು. ನನ್ನ ಸರ್ನೇಮ್ ಬಂದ್ಬಿಟ್ಟೆ ಜೋಶಿ ಅಂತ. ನನ್ನ ರೋಮ ರೋಮ ನಾಡಿ ನಾಡಿಗಳ ಜ್ಯೋತಿಷ್ಯ ಇದೆ. ಇವರು ನಿನ್ನೆ ಇವತ್ತು ಬಂದಂಥವರು, ಹತ್ತು ಜನ ಮಂದಿ ಟಿ ವಿಯಲ್ಲಿ ಹೇಳ್ದು Fake ಅಂತ ಹೇಳಿ ಮನೇಲಿ ಕೂತ್ಕೊಂಡಂಥವ್ರು, ಇಂಥ ನಾಲಾಯಕ ಹುಚ್ಚನಾಯಿಗಳು ಬೊಗಳ್ತಾವೆ ಅಂತಂದರೆ ನಾವು ಅದನ್ನು ಚಿಂತಿಸ್ಕೊಳ್ಳಲ್ಲ, ನಾವು ಅದಕ್ಕೆ ಉತ್ತರ ಕೊಡೋಕ್ಕೂ ಹೋಗಲ್ಲ. ಯಾಕೆಂದರೆ ನಾವೇನದು ನಮ್ಗೆ ಗೊತ್ತು, ನಮ್ಮ ಫಾಲೋವರ್ಸ್ ನಮ್ಮ ಫಾಲೋ ಅಪ್ ಮಾಡ್ತಾಯಿದ್ದಾರೆ, ಅವ್ರಿಗೆ ಗೊತ್ತು. ಯಾಕೆಂದರೆ ಅಂಥವ್ನು ನೋಡಿ ಬಿಟ್ಟೆ ನಮ್ಮನ್ನು ಎಸೆಪ್ಟ್ ಮಾಡ್ಕೊಂಡಿರುವಂಥದ್ದು. ಸೊ ಈ ಥರ ಹುಚ್ಚುನಾಯಿಗಳ ಸಹವಾಸವ ನಮ್ಮ ನಮಗೇನು ಹೊಸದೇನಲ್ಲ, ಸುಮಾರು ಬೊಗಳ್ತಾನೆ ಇರ್ತವೆ, ನಾವು ತಿರಸ್ಕಾರ ಮಾಡ್ತಾನೆ ಇರ್ತೀವಿ. ಆದರೆ ಇಲ್ಲಿ ವಿಶೇಷವಾಗಿ ಯಾಕೆ ಹೇಳೋದಂದರೆ, ಈ ಹುಚ್ಚುನಾಯಿ ಸ್ವಂತ ಮನೆಯದ್ದು, ಅಂದರೆ ಸ್ವಂತ ಕುಲದ್ದು, ಸ್ವಂತ ಒಂದು ಕಸಬದ್ದು. ಅದಕ್ಕೆ ಈ ಹುಚ್ಚುನಾಯಿಗೆ ಬುದ್ಧಿ ಬರಲಿ ಅಂತ ನಾವು ಈ ಒಂದು ಸೆಷನನ್ನು, ಈ ಒಂದು ಚಿತ್ರವನ್ನು, ಈ ಒಂದು ಕಿರು ಎಪಿಸೋಡನ್ನು ಮಾಡ್ತಾಯಿದ್ದೀನಿ.
ಸೊ ನಾವು ಎಲ್ಲ ಏನು ಮಾಡಬೇಕು ಅಂತಂದರೆ, ಈ ಥರವಾದಂತಹ Fake ಜ್ಯೋತಿಷಿಗಳು ತನ್ನಷ್ಟು ತಾನೇ ಸ್ವಯಂ ಜ್ಯೋತಿಷಿಗಳನ್ನು ಬಾಯ್ಕಾಟ್ ಮಾಡಬೇಕು. ಈ ವಿಡಿಯೋನ ಎಲ್ಲ ನಿಮ್ಮ ಮನೆಯಲ್ಲಿಯವರಿಗೆ, ಫ್ರೆಂಡ್ಸಿಗೆ, ಫ್ಯಾಮಿಲಿ ಫ್ರೆಂಡ್ಸಿಗೆ, ಸೋಷಿಯಲ್ ಮೀಡಿಯಾ ಎಲ್ಲರಿಗೂ ಹಂಚಿ, ಈ ಥರ ಒಂದು ವ್ಯಕ್ತಿಗಳು, ಈ ಥರ ಜ್ಯೋತಿಷಿಗಳನ್ನು ನಾಲಾಯಕರು ಅಂತ ಸೀಲ್ ಹಾಕಿ, ಇಂಥವ್ರ ಹತ್ರ ಹೋಗದೇ ಇರಿ, ಇಂಥವ್ರ ಹತ್ರ ಮಾತಾಡದೇ ಇರಿ, ಇಂಥವ್ರಿಗೆ ಸಬ್ಸ್ಕ್ರೈಬ್ ಕೂಡ ಮಾಡದೇ ಇರಿ. ಏನಾಗುತ್ತೆ ಅಂದರೆ, ಇವ್ರು ತಾವು ಕೆಡ್ದೇ ಮತ್ತೊಬ್ಬರನ್ನ ಕೆಡಿಸ್ತಾರೆ, ಮತ್ತೊಂದು ಸಮಾಜವನ್ನು ಕೆಡಿಸುವಂಥವ್ರು ಇವರು. ಸೊ ಇಂಥ ಸಮಾ ಇಂತಹ ಸಮಾಜಘಾತಕ ವ್ಯಕ್ತಿಗಳು ನಮಗೆ ಬೇಕಾಗಲ್ಲ. ಸೊ ಈ ವಿಡಿಯೋ ಆದಷ್ಟು ಆದಷ್ಟು ನೀವೆಲ್ಲ ಕಡೆ ವೈರಲ್ ಮಾಡಿ, ಈ ಥರ ವ್ಯಕ್ತಿಯೋರ್ವನ ಜೀವನ ಚರಿತ್ರೆ ಎಲ್ಲರಿಗೂ ಕೂಡ ಅರ್ಥ ಆಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.